Hi friends, welcome back. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನೀವು ಕೇಳಿರುವಂಥ ಒಂದಷ್ಟು ಕ್ವಶನ್ಸ್ಗಳಿಗೆ ರಿಪ್ಲೈ ಮಾಡಿದ್ದೀನಿ. ಆದ್ರೂ ಕೆಲವೊಂದು ಕ್ವಶನ್ಗಳು ಬರ್ತಾ ಇದೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಮ ಒಂದು ಕ್ವಶನ್ಗೆ ನನ್ನ ಒಂದು ಆನ್ಸರ್ ಆಗಿರುತ್ತೆ ಕ್ಲಾರಿಟಿಯಾಗಿ. ಅಲ್ಲೇ ರಿಪ್ಲೈ ಕೊಟ್ಟರು ಸಹ ಅಷ್ಟೊಂದು ಕ್ವಶನ್ಸ್ ರಿಪೀಟೆಡ್ ಬರ್ತಾ ಇದೆ. ಹಾಗಾಗಿ ಇವತ್ತಿನ ಒಂದು ಏನು ಬ್ಲಾಗ್ ಅಥವಾ ವಿಡಿಯೋ ಏನು ಏನಾದರೂ ಅಂದ್ಕೋಬೋದು, ಓಕೆನಾ? ಏನಿರುತ್ತೆ ಅಂತಂದರೆ, ಹೇಗಿರುತ್ತೆ ನನ್ನ ಒಂದು ಕ್ವಶ್ ನಿಮ್ಮ ಒಂದು ಕ್ವಶನ್ಗೆ ನನ್ನ ಒಂದು ಆನ್ಸರ್ ಹೇಗಿರುತ್ತೆ ಅಂತೇಳಿ. ಆಲ್ಮೋಸ್ಟ್ ನನ್ನ ಒಂದು ಮುಖ ಕ್ಲಾರಿಟಿಯಾಗಿ ಕಾಣ್ತಾ ಇದೆ, ಓಕೆನಾ? ಇದ್ರ ಸೀಕ್ರೆಟ್ ಏನು ಬೇಕು, ಏನು ಯೂಸ್ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ಹೇಳ್ತೀನಿ, ಓಕೆನಾ? ಒಂದು ಪ್ರಾಡಕ್ಟ್ ಅದು, ಓಕೆನಾ? ಹೋಮ್ ರೆಮಿಡಿ ಅಲ್ಲ, ಪ್ರಾಡಕ್ಟು. ನಾನು ರೇರಾಗಿ ಯೂಸ್ ಮಾಡುವಂಥ ಒಂದು ಪ್ರಾಡಕ್ಟ್ ಪ್ರಾಡಕ್ಟ್ಗಳನ್ನೇ ನಾನು ರೇರಾಗಿ ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಹೋಮ್ ರೆಮಿಡೀಸು, ಅದರಲ್ಲೂ ರೆಫರ್ ಮಾಡಿರೋದ್ರ ಮೇಲೆ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ದೀನಿ. ಓಕೆ, ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಫಸ್ಟ್ ಕ್ವಶನ್ ಏನಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟು ನಾನು ಅಮ್ಮನ ಮನೇಲಿ ಇದ್ದಾಗಲೇ ಏನಾಗ್ಬಿಟ್ಟಿತ್ತು ಅಂದರೆ, ಸಿಕ್ಕಾಪಟ್ಟೆ ಕಮೆಂಟ್ಸ್ಗಳು ಬರ್ತಾಯಿದ್ವು. ಇನ್ಸ್ಟಾಗ್ರಾಮ್ ಆಗಿಲ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಇನ್ಬಾಕ್ಸಲ್ಲಾಗಿರ್ಬೋದು ಅಥವಾ ಕಮೆಂಟ್ ಬಾಕ್ಸಲ್ಲಿ ಆಗಿರ್ಬೋದು ಬರ್ತಾಯಿದ್ವು. ಆದಷ್ಟು ನಾನು ವೆಯ್ಟ್ ಮಾಡಿಸೋದು ಬೇಡ ಅಂತೇಳಿ ಅಲ್ಲೇ ನಾನು ಎಷ್ಟೊಂದು ಕ್ಲಾರಿಟಿಯಾಗಿ ನಾನು ಕೊಟ್ಟಿದ್ದೀನಿ, ರಿಪ್ಲೈ ಕೊಟ್ಟಿದ್ದೀನಿ. ಆದ ಆದ್ರೂ ಸಾಕಷ್ಟು ರಿಪೀಟೆಡ್ ಕ್ವಶನ್ಸ್ ಬರ್ತಾಯಿದೆ. ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರಿಗೆ ನಿನ್ನೆ ಬಂದೆ. ಹಾಗಾಗಿ ಫಸ್ಟ್ ವಿಡಿಯೋ ಇದನ್ನೇ ಮಾಡ್ತಾಯಿದ್ದೀನಿ. ಹಾಂ, ಓಕೆ, ಫಸ್ಟ್ ಕ್ವಶನ್ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಎಷ್ಟು ದಿನ ತೊಗೋಬೇಕು ಅಂತ ಕೇಳಿದ್ದೀರಾ. ನಾನು ಮೇಯ್ನಾಗಿ ಬೆಳ್ಳುಳ್ಳಿಯಿಂದಲೇ ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ವಿಡಿಯೋ ಮಾಡಿರೋದಕ್ಕೆ ಎಷ್ಟು ದಿನ ತೊಗೋಬೇಕು ಅಂತ ಹೇಳಿದ್ದೀರಾ. ನನ್ನ ಪ್ರಕಾರ ಹೇಳಬೇಕು ಅಂದರೆ, ಮೇ ಬಿ ಒಂದು ವೀಕಲ್ಲಿ ನೀವು ತೊಗೊಂಡ್ರೆ ನಿಮ್ಮ ಒಂದು ರಿಸಲ್ಟ್ ಏನು ಅಂತ ಗೊತ್ತಿರುತ್ತೆ. ನೀವು ಹಾಟ್ ಡ್ರಿಂಕ್ ಜೊತೆ ಲೆಮನ್ ಜ್ಯೂಸ್ ಹಾಕ್ಕೊಂಡು ಕುಡಿಯೋದ್ರಿಂದ ಒಂದು ಒಂದು ಬೆಳ್ಳುಳ್ಳಿ ತಿನ್ನೋದ್ರಿಂದ, ಓಕೆನಾ, ಆಟೋಮೆಟಿಕ್ ಅನ್ವಾಂಟೆಡ್ ಇರುವಂಥ ಎಲ್ಲ ಒಂದು ಫ್ಯಾಟ್ ಏನು ರಿಲೀಸ್ ಆಗ್ತಾ ಬರುತ್ತೆ, ನಮ್ಮ ಒಂದು ಬಾಡೀಲಿ ವೆಯ್ಟ್ ಲಾಸ್ ಆಗ್ತಾ ಬರುತ್ತೆ. ಎಷ್ಟು ದಿನ ತೊಗೋಬೇಕು ಅನ್ನೋದು ನಾನು ಹೇಳಲ್ಲ, ಒಂದು ವೀಕ್ ಒಳಗಡೆನೆ ನೀವು ರಿಸಲ್ಟ್ ನೋಡ್ತೀರಾ. ನಿಮಗೆ ಎಷ್ಟು ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಅಷ್ಟು ಸಣ್ಣ ಆದಮೇಲೆ ನೀವು ಸ್ಟಾಪ್ ಮಾಡ್ಬೋದು, ಓಕೆನಾ? ಈ ಒಂದು ನಿಮ್ಮ ಒಂದು ಕ್ವಶನ್ಗೆ ನನ್ನ ಒಂದು ಆನ್ಸರ್ ಅಂತ ಹೇಳ್ಬೋದು. ಮೇ ಬಿ ಒನ್ ಮಂತ್ ತೊಗೊಳ್ಳಿ, ಒನ್ ವೀಕ್ ತೊಗೊಳ್ಳಿ. ಒನ್ ವೀಕ್ ಒಳಗಡೆ ನಿಮಗೆ ಏನು ರಿಸಲ್ಟ್ ಅಂತ ಗೊತ್ತಾಗುತ್ತೆ. ಆಮೇಲೆ ಒನ್ ಮಂತ್ ತೊಗೊಳೋದ್ರಿಂದ ನೀವು ಆರಾಮಾಗಿ ವೆಯ್ಟ್ ಲಾಸ್ ಆಗಿರ್ತೀರ. ಒಂದು ಐದು ಕೆ ಜಿನಾದರೂ ಆರಾಮಾಗಿ ಲಾಸ್ ಆಗಿರ್ತೀರ. ನಾವು ಏನು ಇನ್ವೆಸ್ಟ್ ಮಾಡ್ದಲೇ ಏನು ಮಾಡ್ದಲೇ ಲಾಸ್ ಆಗಿರ್ತೀರ. ನನಗಂತೂ ಸಿಕ್ಕಾಪಟ್ಟೆ ಬೇಗ ರಿಸಲ್ಟ್ ತೋರಿಸಿದೆ ಈ ಈ ನಾನು ಡ್ರಿಂಕು ಕುಡ್ದಿರೋದ್ರಿಂದ, ಓಕೆನಾ? ಇನ್ನು ಸೆಕೆಂಡ್ ಒನ್ ಏನಪ್ಪ ಅಂತ ಹೇಳಿದ್ರೆ, ಸಿಸ್ ಮಾತ್ರೆ ನುಂಗ್ತಿದ್ರೆ ತೊಗೋಬೋದಾ ಬೆಳ್ಳುಳ್ಳಿ ಅಂತ ಹೇಳಿ ಕೇಳಿದ್ದಾರೆ. ನಾನು ಹೇಳೋದೇನೆಂದರೆ, ಬೆಳ್ಳುಳ್ಳಿ ಅನ್ನೋದು ಯಾವುದೇ ಒಂದು ಮೆಡಿಸನ್ ಇಲ್ಲ, ಏನಿಲ್ಲ, ಅದೊಂದು ಹೋಮ್ ರೆಮಿಡಿ, ಓಕೆನಾ? ಅದು ಒಂದು ನಾವು ನಾವು ಮನೆಯಲ್ಲಿ ಯೂಸ್ ಮಾಡುವಂತಹ, ಡೈಲಿ ಯೂಸ್ ಮಾಡುವಂಥ ಒಂದು ಐಟಮ್, ಒಂದು ಪದಾರ್ಥ ಅಷ್ಟೇ ಅದು. ಅದರಿಂದ ನಿಮಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ನಾನು ಯಾವುದೂ ಮಾತ್ರೆ ನುಂಗ್ತಾ ಇಲ್ಲ. ಹಾಗಾಗಿ ನೀವು ಮಾತ್ರೆ ನುಂಗಿದ್ರೂ ಸಹ ತೊಗೊಂಡ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ, ವೆಯ್ಟ್ ಲಾಸ್ ಆಗ್ತೀರಾ, ಓಕೆನಾ? ನಾನು ಯಾವುದು ಮೆಡಿಸನ್ ಆಗಿರ್ಬೋದು, ಆ ಮಾತ್ರೆ ನುಂಗಿ ಆ ಪೌಡರ್ ತೊಗೊಳ್ಳಿ ಅಂತ ಹೇಳ್ತಿಲ್ಲ. ನಾನೊಂದು ಜಸ್ಟ್ ಒಂದು ಬೆಳ್ಳುಳ್ಳಿ ಅಷ್ಟೇ ಹೇಳಿರೋದು, ಓಕೆನಾ? ನೀವು ಆರಾಮಾಗಿ ತೊಗೋಬೋದು, ಓಕೆನಾ? ಇನ್ನು ನೆಕ್ಸ್ಟ್ ಒಂದು ಕಮೆಂಟ್ ಏನಪ್ಪ ಅಂತಂದರೆ, ಕಚ್ಚಿ ತಿನ್ಬೋದಾ ಬೆಳ್ಳುಳ್ಳಿ ಅಂತ ಹೇಳಿ ಕೇಳಿದ್ದೀರಾ. ನಿಮ್ಮ ಒಂದು ಕಂಫರ್ಟಬಲು, ನೀವು ಕಚ್ಚಿ ತಿಂತೀನಿ ಅಂದರೆ ಹಾಗೇನಾದರೂ ತಿನ್ಬೋದು. ಕಚ್ಚಿ ತಿಂದರೆ ಏನಪ್ಪ ಅಂದರೆ ಒಂದು ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನೀವು ಬೇಗ ಜೀರ್ಣ ಆಗುತ್ತೆ, ಓಕೆನಾ? ಅದರಿಂದ ನಿಮಗೆ ಬೇಗ ವರ್ಕ್ ಆಗೋವಂಥ ಒಂದು ಚಾನ್ಸಸ್ ಇರುತ್ತೆ. ಫ್ರಾಂಕಾಗಿ ಹೇಳಬೇಕು ಅಂದರೆ ನನಗೆ ಕಚ್ಚಿ ತಿನ್ನೋದಕ್ಕೆಲ್ಲ ಆಗಲಿಲ್ಲ. ಫಸ್ಟು ಒಂದೊಂದು ಎಸಳು ಅಂತ ಏನು ತೋರಿಸಿದ್ನೋ ಅದನ್ನ ಫುಲ್ಲು ನುಂಗ್ತಾಯಿದ್ದೆ. ಆಮೇಲೆ ಒಂದೆರಡು ದಿನ ಆದಮೇಲೆ ಗೊತ್ತಾಯಿತು ಅದು ಜೀರ್ಣ ಆಗ್ತಾಯಿಲ್ಲ ಅಂತ ಹೇಳಿ ಗೊತ್ತಾಯಿತು, ಓಕೆನಾ? ಅದರಿಂದ ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಂಡು ತಿಂತಾಯಿದ್ದೆ. ಅದರಿಂದ ವರ್ಕ್ ಆಗ್ತಾ ಬಂತು, ನಾನು ವೆಯ್ಟ್ ಲಾಸ್ ಆಗ್ತಾ ಬಂದೆ. ಹಾಗಾಗಿ ನಾನು ಅದನ್ನೇ ಕಂಟಿನ್ಯೂ ಮಾಡಿದೆ. ನಿಮ್ಗೆ ಏನಾನ ಕಂಫರ್ಟಬಲ್ ಇದ್ದು ನಾನೇನಾದರೂ ಅಗ್ದು ತಿಂತೀನಿ ಅನ್ನೋದೇನಾನ ನಿಮಗಿದ್ರೆ ನೀವು ಆರಾಮಾಗಿ ಅದನ್ನೇ ಮಾಡ್ಬೋದು, ಓಕೆನಾ? ನಿಮ್ಮ ಒಂದು ಕಂಫರ್ಟಬಲ್ಗೆ ಬಿಟ್ಟಿರೋದು ಅದು, ಓಕೆನಾ? ಇನ್ನೊಂದು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತ ಹೇಳಿದ್ರೆ, ನಾನು ರಿಪೀಟೆಡ್ ಕ್ವಶನ್ ಜಾಸ್ತಿ ತೊಗೊಂಡಿಲ್ಲ. ಅಂದರೆ ಮೇಯ್ನಾಗಿ ಏನೇನು ಜಾಸ್ತಿ ಡೌಟು ಡಿಫ್ರೆಂಟಾಗಿರೋವಂಥ ಬಂದಿರೋವಂಥ ಒಂದು ಕಮೆಂಟ್ಗಳು, ಮೆಸೇಜಸ್ ಕಳ್ಸಿ ಮಾತ್ರ ತೊಗೊಂಡಿದ್ದೀನಿ, ಓಕೆನಾ? ಇನ್ನು ನೆಕ್ಸ್ಟ್ ಒಂದು ಕ್ವಶನ್ ಏನಪ್ಪ ಅಂತ ಹೇಳಿದ್ರೆ, ನೈನ್ ಮಂತು ಬಾಣಂತಿ ಇದ್ದೀನಿ, ತೊಗೋಬೋದಾ ಸಿಸ್ ಅಂತ ಕೇಳಿದ್ದೀರಾ. ಏನಂತ ಹೇಳಿದರೆ, ಆಲ್ಮೋಸ್ಟು ನೈ ಏನು ಬಾಣಂತಿ ಒಂದು ಟೈಮಲ್ಲಿ ಬೆಳ್ಳುಳ್ಳಿನ ಜಾಸ್ತಿ ಕೊಡ್ತಾರೆ, ಗೊತ್ತಿರೋರು ಜಾಸ್ತಿ ಕೊಡ್ತಾರೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ಬೆಳ್ಳುಳ್ಳಿಯಿಂದ ಹಾಲು ಜಾಸ್ತಿ ಆಗುತ್ತೆ, ಮಗುಗೂ ಹೀಟ್ ಆಗ ಅಂದರೆ ಥಂಡಿ ಆಗಲ್ಲ, ನಿಮಗೂ ಥಂಡಿ ಆಗಲ್ಲ ಅಂತ ಹೇಳಿ ಕೊಡ್ತಾರೆ. ನಾನು ಹೇಳುವಂಥ ಈ ಒಂದು ಪ್ರೋಸೆಸ್ ತೊಗೊಂಡ್ರೆ ನೀವು ತುಂಬ ಅಂದರೆ ತುಂಬ ಆವಾಗಲೇ ವೆಯ್ಟ್ ಲಾಸಾಗಿ ಹೋಗ್ತೀರಾ.
ಬಾಣಂತಿ ಟೈಮಲ್ಲಿ ನಾವೆಷ್ಟು ವೆಯ್ಟ್ ಲಾಸ್ ಆಗ್ತೀವೋ ಅಷ್ಟೇ, ಆಮೇಲೆ ವೆಯ್ಟ್ ಲಾಸ್ ಮಾಡೋ ಆಗೋದು ತುಂಬ ಅಂದರೆ ತುಂಬ ಕಷ್ಟ. ನೈನ್ ಮಂತ್ಸ್ ಅಂತ ಅಂದರೆ ಬೇಬಿ ಸ್ವಲ್ಪ ಕುತ್ಕೊಳ್ಳೋಂಗೆ ನಡೆದು ನಡೆಯೋಂಗೆ ಆಗಿರುತ್ತೆ, ಅಷ್ಟು ಡಿಪೆಂಡ್ ಇರಲ್ಲ ನಿಮ್ಮ ಒಂದು ಬ್ರೆಸ್ಟ್ ಮಿಲ್ಕಿಗೆ. ಹಾಗಾಗಿ ನೀವು ತೊಗೋಬೋದು, ಏನಂದರೆ ಏನೂ ಪ್ರಾಬ್ಲಮ್ ಆಗಲ್ಲ, ಏನೂ ಸೈಡ್ ಎಫೆಕ್ಟ್ಸ್ ಆಗಲ್ಲ. ನೀವು ಕಾಮನಾಗಿ ಹೇಗಿರ್ತೀರೋ ಹಾಗೆಯೇ ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿದ್ರೆ ನಾನು ಹೇಳುವಂಥ ಈ ಒಂದು ಪ್ರೋಸೆಸ್ನ ನೀವು ಕಂಟಿನ್ಯೂ ಮಾಡಿದ್ರೆ ಸಾಕು, ಆರಾಮಾಗಿ ನೀವು ಸಹ ವೆಯ್ಟ್ ಲಾಸ್ ಆಗ್ತೀರಾ, ಓಕೆನಾ. ಇನ್ನು ಸೆಕೆಂಡ್ ಒನ್ ಅಂತ ಅಂದರೆ ಇದು white discharge will be start madam ಅಂತ ಕೇಳಿದ್ದಾರೆ ಯಾರು, ಓಕೆನಾ. ನನಗೂ ಸ್ಟಾರ್ಟ್ ಆಗಿದ್ದು ಮೇ ಬಿ ಒಂದು ಫೋರ್ ಡೇಸ್ ತೊಗೊಂಡೆ. ಫೋರ್ ಡೇ ಡೇಸ್ ಆದಮೇಲೆ ನನಗೂ ಸಹ ವೈಟ್ ಡಿಸ್ಚಾರ್ಜ್ ಆಯಿತು. ನಾನು ಸ್ವಲ್ಪ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಹಾಗೆ ಕಂಟಿನ್ಯೂ ಮಾಡಿದೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ ಮಾಡಿದೆ. ಆಟೋಮೆಟಿಕ್ ವೈಟ್ ಡಿಸ್ಚಾರ್ಜ್ ಅನ್ನೋದು ಏನದು ಕಮ್ಮಿ ಆಯಿತು ಅಲ್ಲ, ಸ್ಟಾಪೇ ಆಯಿತು, ಓಕೆನಾ. ಏನೂ ಪ್ರಾಬ್ಲಮ್ ಆಗೋಲ್ಲ, ಸ್ವಲ್ಪ ಬಾಡಿಗೆ ಅಡ್ಜಸ್ಟ್ ಆಗೋವರೆಗೂ ನೀವು ತೊಗೊಂಡ್ರೆ ಒಳ್ಳೆಯದು, ಓಕೆನಾ. ಏನಂದರೆ ನೀವು ಏನೇ ಹೊಸ್ದಾಗಿ ತೊಗೊ ತೊಗೊತಾ ಇದ್ದೀರಾ ಅಂದರೂ ಅದನ್ನು ಬಾಡಿ ಅಷ್ಟು ಬೇಗ ರಿಸೀವ್ ಮಾಡೋದಿಲ್ಲ. ಹಾಗಾಗಿ ಬೆಳ್ಳುಳ್ಳಿ ತೊಗೊಳ್ಳೋದ್ರಿಂದ ನಿಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ. ವೈಟ್ ವೈಟ್ ಡಿಸ್ಚಾರ್ಜ್ ನನಗೂ ಆಗ್ತಿತ್ತು, ಸ್ಟಾಪ್ ಆಗುತ್ತೆ ಒಂದು ಫೋರ್ ಡೇಸ್ ಒಂದು ವೀಕ್ ಆದಮೇಲೆ ಸ್ಟಾಪ್ ಆಗುತ್ತೆ. ನೀವು ಯಾವುದೇ ಒಂದು ಭಯ ಪಡುವಂಥ ಒಂದು ಅವಶ್ಯಕತೆ ಇಲ್ಲ, ಓಕೆನಾ. ನಿನ್ನೆ ನೆಕ್ಸ್ಟ್ ಒಂದು ಬಂದು ಕಾಫಿ ಕುಡಿಬೋದಾ ಸಿಸ್ಟರ್ ಅಂತ ಕೇಳಿದ್ದಾರೆ ಯಾರೋ. ಕಾಫಿ ಕುಡಿಬಾರ್ದು ಅಂತಲೂ ಹೇಳಿಲ್ಲ, ಕುಡೀರಿ ಅಂತಲೂ ಹೇಳಿಲ್ಲ. ತುಂಬ ಅಡಿಕ್ಟ್ ಆಗಿದ್ದರೆ ನೀವು ದಿನ ದಿನ ಹೋಗ್ತಾ ನೀವು ಕಮ್ಮಿ ಮಾಡ್ಕೊಳ್ಳಿ. ಶುಗರ್ ಅಂದರೆ ಸಕ್ಕರೆ ಬದಲು ನೀವು ಬೆಲ್ಲನ ಯೂಸ್ ಮಾಡೋದು ತುಂಬ ಒಳ್ಳೆಯದು, ಓಕೆನಾ. ಅದು ಒಂದು ವಿಡಿಯೋ ಮಾಡಿದ್ದೀನಿ, ಕಾಫಿನ ಅಥವಾ ಟೀನ ನಾನು ಯಾವ ಥರ ಪ್ರಿಪೇರ್ ಮಾಡ್ಕೊತೀನಿ ಅಂತೇಳಿ ಅಮ್ಮನ ಮನೆಯಲ್ಲಿ ಸಿಂಪಲಾಗಿ ಒಂದು ವೀಡಿಯೋ ಮಾಡಿದ್ದೀನಿ, ನೀವು ಅದನ್ನ ಚೆಕ್ ಮಾಡ್ಕೋಬೋದು, ನನ್ನ ಒಂದು ಚಾನಲ್ನಲ್ಲಿದೆ. ಎಷ್ಟು ಪೀಚ್ ತೊಗೋಬೇಕು ಮ್ಯಾಮ್ ಅಂತ ಕೇಳಿದ್ದಾರೆ ಪ್ರಿಯಾಂಕಾ ಪ್ರಿಯಾಂಕಾ ಅನ್ನೋರು. ಅಂದರೆ ಎಷ್ಟು ತೊಗೋಬೇಕು ಅಂತಂದರೆ ಆಲ್ರೆಡಿ ವೀಡಿಯೋನೇ ಸಪ್ರೇಟ್ ಮಾಡಿ ಹಾಕಿದ್ದೀನಿ. ಫಸ್ಟು ಒಂದು ತೊಗೊಳ್ಳಿ, ಎರಡನೇ ದಿನ ಎರಡು ತೊಗೊಳ್ಳಿ, ನಿಮ್ಗೆ ಕಂಫರ್ಟಬಲ್ ಆದರೆ ಎರಡನೇ ದಿನ ನೀವು ಮೂರು ತೊಗೊಳ್ಳಿ. ಮಿನಿಮಮ್ ಒಂದು ಒಂದು ಫೈವ್ ಎಸಳು ಅಂತ ತೊಗೊಂಡ್ರೆ ಒಳ್ಳೆಯದು. ಇದೇ ತೋರಿಸ್ತಾ ಇದೆ, ಓಕೆನಾ. ಒಂದು ಒಂದು ಐದು, ಓಕೆನಾ. ಐದು ತೊಗೊಂಡ್ರೆ ನಿಮಗೆ ಪಕ್ಕಾ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಬ್ಬರು ಕೇಳಿದರೆ ಏನಪ್ಪ ಏನಪ್ಪ ಇನ್ನೊಬ್ಬರು ಏನು ಕೇಳಿದ್ದಾರೆ ಅಂದರೆ ಬೆಳ್ಳುಳ್ಳಿ ಹೇಗೆ ನುಂಗಬೇಕು ಅಂತ ಹೇಳಿ ಕೇಳಿದ್ದಾರೆ. ಹೇಗೆ ನುಂಗಬೇಕು ಅಂದರೆ ಮಾತ್ರೆ ಹೆಂಗೆ ನುಂಗ್ತೀರೋ ಹಂಗೆ ನುಂಗ್ಕೊಳ್ಳಿ ಅಷ್ಟೇ, ಅಡ್ಜಸ್ಟ್ ಆಗೋವರೆಗೂ. ಆಮೇಲೆ ಆಮೇಲೆ ಅಡ್ಜಸ್ಟ್ ಆಗುತ್ತೆ ನಿಮಗೆ, ನಿಮ್ಮ ಬಾಡಿ ಅಡ್ಜಸ್ಟ್ ಆದಾಗ ನಿಮಗೇನು ಅಷ್ಟೊಂದು ಹೆವಿ ಅನಿಸಲ್ಲ, ಹಿಂಸೆ ಅನಿಸಲ್ಲ. ಬಟ್ ನೀವು ಒಂದು ಮಂತಿಂದ ತೊಗೊಂಡಿದ್ರು, ಒಂದು ವೀಕಿಂದ ತೊಗೊಂಡ್ರು ಬೆಳ್ಳುಳ್ಳಿ ನುಂಗೋದು ಅಥವಾ ತಿನ್ನೋದು ಸ್ವಲ್ಪ ಕಷ್ಟನೇ.
ಅಂದರೆ ವರ್ಕ್ ಆಗುತ್ತೆ. ನಾವು ವೆಯ್ಟ್ ಲಾಸ್ ಆಗಬೇಕು ಅಂದರೆ ತೊಗೊಳ್ಳೇಬೇಕು. The next one ಏನಪ್ಪ ಅಂತೇಳಿದರೆ, ಇನ್ನೊಬ್ಬರು ಕೇಳಿದ್ದಾರೆ, ಎಲ್ಲೋ ಹೋಯಿತು, ತುಂಬ ಖಾರ ಮತ್ತು ಕಷ್ಟ ಹಸಿ ಬೆಳ್ಳುಳ್ಳಿ ನುಂಗೋಕೆ ಅಂತ ಕೇಳಿದ್ದಾರೆ. ನಾನು ಹೇಳೋದೇನೆಂದರೆ, ನೀವೇನಾದರೂ ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿದ್ರೆ ನಾನು ಹೇಳಿರೋದು ಒಂದು ಸಿಂಪಲ್ ಹೋಮ್ ರೆಮಿಡಿ, ಓಕೆನಾ? ಹಾಗಾಗಿ ಯಾವುದೇ ಒಂದು ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ಇಲ್ಲ, ಓಕೆನಾ? ನಾನು ಹೇಳಿರುವಂಥ ಈ ಒಂದು ವೆಯ್ಟ್ ಲಾಸ್ ಡ್ರಿಂಕ್ ಆಗಿರ್ಬೋದು, ಈ ಬೆಳ್ಳುಳ್ಳಿ ಆಗಿರ್ಬೋದು, ನೀವೇನೂ ಇನ್ವೆಸ್ಟ್ ಮಾಡೋ ಹಾಗೆ ಇಲ್ಲ. ಮನೆಯಲ್ಲೇ ಸಿಗುವಂಥ ಒಂದು ಪದಾರ್ಥಗಳಿಂದ ನಾನು ಹೇಳಿರೋದ್ರಿಂದ ನಿಮಗೆ ಪರ್ಮನೆಂಟಾಗಿರುತ್ತೆ ಈ ಒಂದು ಏನು ಈ ಒಂದು ರೆಮಿಡಿ ಅನ್ನೋದೇನದು, ವೆಯ್ಟ್ ಲಾಸ್ ಆಗ್ತೀರಾ ನೀವೇನೋದು ಅದು ಪರ್ಮನೆಂಟಾಗಿರುತ್ತೆ. ನಾವು ಏನೇ ಒಂದು ಪೌಡರ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಬೇರೆ ಕಡೆಯಿಂದ ತೊಗೊಂಡಿರೋದಾಗಿರ್ಬೋದು, ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸಲ್ಲಿ ನಿಮ್ಮಲ್ಲೂ ಕೆಲವರು ಇರ್ಬೋದೇನೋ, ಬಟ್ ಸ್ವಲ್ಪ ಅನ್ನ ತಿಂತಿದ್ದಂಗೆ ಒಂದು ಟು ಡೇಸ್ ಪೌಡರ್ ಬಿಡ್ತಿದ್ದಂಗೆ, ಆ ಒಂದು ಡ್ರಿಂಕ್ ಬಿಡ್ತಿದ್ದಂಗೆ ನಾವು ವೆಯ್ಟ್ ಗೇನ್ ಆಗೋದನ್ನ ನೋಡಿದ್ವಿ. ಬಟ್ ಆ ಥರ ಯಾವುದೇ ಥರದ ಒಂದು ಸಮಸ್ಯೆ ಆಗೋದಿಲ್ಲ, ಓಕೆನಾ? ನಿಮಗೇನಾದರೂ ಸ್ವಲ್ಪ ನಾವು ಕಷ್ಟಪಡ್ತೀವಿ, ನಾವು ಸಣ್ಣ ಆಗಬೇಕು ಅಂತ ಏನಾನ ನಿಮ್ಮ ಒಂದು ಮನಸ್ಸಲ್ಲಿದ್ದರೆ ನೀವು ಖಂಡಿತ ತೊಗೊಳ್ಳೇಬೇಕು, ಓಕೆನಾ? ಇನ್ನೊಬ್ಬರು ಅದೇ ಕ್ವಶನ್ ಕೇಳಿದ್ದಾರೆ, ಎಷ್ಟು ದಿನ ತೊಗೋಬೇಕು ಅಂತ ಕೇಳಿದ್ದಾರೆ. ಒನ್ ಮಂತ್ ತೊಗೊಳ್ಳಿ, ಒನ್ ವೀಕ್ ಒನ್ ಮಂತ್ ತೊಗೊಳ್ಳಿ, ಒಂದು ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ರಿಸಲ್ಟ್ ಬರ್ತಾಯಿದ್ರೆ ನಮಗೆ ತೊಗೊಳ್ಳೋದಕ್ಕೆ, ಅದನ್ನ ಡೈಲಿ ರೂಢಿ ಮಾಡ್ಕೊಳ್ಳೋದಕ್ಕೆ ಒಂಥರ ಎಕ್ಸ್ಪೀರಿಯೆನ್ಸೇ ಚೆನ್ನಾಗಿರುತ್ತೆ, ಖುಷಿ ಇರುತ್ತೆ. ನೆಕ್ಸ್ಟ್ ನೀವೇ ಅದನ್ನ ಆಟೋಮೆಟಿಕ್ ತೊಗೊತೀರ, ಓಕೆನಾ? ಈ ಒಂದು ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ನಾನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದರೆ, ಫುಡ್ ಯಾವ ಥರ ತೊಗೋಬೇಕು ಅಂತ ಹೇಳಿ ಒಬ್ಬರು ಕೇಳಿದ್ದಾರೆ. ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ನಾನು ಬ್ಯಾಂಗ್ಳೂರಿಗೆ ಬಂದೆ, ಹಾಗಾಗಿ ಟೈಮ್ ತೊಗೊಂಡು ನಾನು ಮಾಡ್ತೀನಿ. ನೈಟ್ ಯಾವ ಥರ ತೊಗೊತೀನಿ, ಅಥವಾ ಊಟ ಮಾಡೋದಿಲ್ಲ, ಲಂಚ್ ಯಾವ ಥರ, ಬ್ರೇಕ್ಫಾಸ್ಟ್ ಯಾವ ಥರ, ಆಮೇಲೆ ಡಿನ್ನರ್ ಯಾವ ಥರ ತೊಗೊತೀನಿ ಅಂತ ಹೇಳಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಅದೊಂದು. ಇನ್ನೊಬ್ರು ಏನಂತ ಕೇಳಿದ್ದಾರೆ ಅಂತಂದರೆ, ಮಂಜುಳಾ ಅಂತ ಅಂತೆ, ಯಾವ ಡ್ರಿಂಕ್ ಅಂತ ನೀವು ಹೇಳೇ ಇಲ್ಲ ಅಂತ ಹಾಕಿದ್ದಾರೆ. ಏನು ಲೈವಾಗಿ ನಾವೇನು ಡ್ರಿಂಕ್ ಪ್ರಿಪೇರ್ ಮಾಡ್ತೀವಿ ಮತ್ತೊಂದಾಗಿರ್ಬೋದು, ನಾವು ತೋರಿಸ್ಬೋದು. ಕೆಲವೊಂದು ಸರಿ ನಾವು ಈ ಥರ ಮಾತಾಡೋದಾಗಿರ್ಬೋದು, ನೀವು ಗಮನ ಇಟ್ಟು ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಾವು ಏನು ಹೇಳಿರ್ತೀವಿ, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ.
ಈ ಎಕ್ಸ್ಪೀರಿಯನ್ಸ್ ನಮ್ಗಳಿಗೂ ಸಹ ಕೆಲವೊಂದು ಸರಿ ಆಗಿರುತ್ತೆ. ಅವ್ರೇನೋ ಹೇಳಿರ್ತೀವಿ, ನಾವು ಸ್ಕಿಪ್ ಮಾಡದೆ ಏನೋ ಒಂದು ಸಮಯದ ಬೇಗ ಮುಗ್ದೋಗಲಿ ಒಂದು ವೀಡಿಯೋ ಅನ್ನೋ ಒಂದು ಭರದಲ್ಲಿ ಹೇಳಿರ್ತೀವಿ. ಆ ಥರ ಎಲ್ಲ ಮಾಡೋದಕ್ಕೆ ಹೋದರೆ ನಾವು ಏನು ಹೇಳಿರ್ತೀವಿ ಕಂಪ್ಲೀಟಾಗಿ ಅನ್ನೋದು ಗೊತ್ತಿರೋದಿಲ್ಲ. ಇನ್ನೂ ಒಂದು ಸರಿ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಓಕೆನಾ? ನಿಮಗೆ ಅದು ಗೊತ್ತಾಗುತ್ತೆ. ಫುಡ್ ಯಾವ ಥರ ತೊಗೋಬೇಕು ಅಂತ ಹೇಳಿದ್ದಾರೆ, ಅದನ್ನು ನಾನು ಇವತ್ತಿಂದ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ನೀವು ನೋಡ್ಬೋದು. ನಾನು ಸಣ್ಣ ಆಗೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಮೇಡಮ್ ಅಂತ ಹೇಳಿದ್ದಾರೆ. ಅದೇ ಹೇಳಿ ಅಲ್ಲೇ ರಿಪ್ಲೈ ಮಾಡಿದ್ದೀನಿ, ವೀಡಿಯೋನ ಚೆಕ್ ಮಾಡಿ. ಅದರಲ್ಲಿ ಒಳ್ಳೆಯ ಒಂದು ಡ್ರಿಂಕ್ ಹೇಳಿದ್ದೀನಿ, ಒಂದೇ ಒಂದೊಳ್ಳೆಯ ಒಂದು ಡೈಲಿ ಒಂದು ವೆಯ್ಟ್ ಲಾಸ್ ಆಗೋ ಆಗೋಕ್ಕೆ ತೊಗೊಳ್ಳುವಂಥ ಒಂದು ಐಟಮ್ ಹೇಳಿದ್ದೀನಿ ಅಂತ ಹೇಳಿದ್ದೀನಿ. ಅದನ್ನು ನೀವು ಫಾಲೋನ ಮಾಡ್ಬೋದು, ಓಕೆನಾ? ಇನ್ನೂ ಒಂದಷ್ಟು ಕಮೆಂಟ್ಗಳಿದೆ, ಅದನ್ನ ಪಾರ್ಟ್ ಟೂ ಮಾಡ್ತೀನಿ.